ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭ ಮಧ್ಯಾಹ್ನ. ನೋಡಿ, ಪಾರ್ಸಲ್ ಒಂದು ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದು. ಆಲ್ರೆಡಿ ಓಪನ್ ಮಾಡಿಬಿಟ್ಟಿದ್ದಾರೆ.
ಕಟ್ ಮಾಡಿದೀವಿ, ಇನ್ನೂ ಓಪನ್ ಮಾಡಿಲ್ಲ. ಇವಾಗ ತೆಗಿಬೇಕು ಈಚೆ. ಸೊ ಇವಾಗ ಏನೆಲ್ಲ ಚೆನ್ನಾಗಿದೆಯೋ ಇವಾಗ ಓಪನ್ ಮಾಡೋಣ. ಆಮೇಲೆ ಡ್ಯಾಮೇಜ್ ಗಿಮೇಜ್ ಆಗಿಲ್ಲ ಕಷ್ಟ. ಸೊ ಫಸ್ಟ್ ತೆಗೆದು ಹೆಂಗಿದೆ ಅಂತ ನೋಡಬೇಕು. ಬ್ರೌನ್ ಕಲರ್ ಇದೆ.
ಚಾಕ್ಲೇಟ್ ಕಲರ್ ಇದು. ಕೊಳೆಗೆ ತಡೆಯುತ್ತೆ, ಮತ್ತು ಏನು ಆಡೋಕ್ಕೆ ಕಾಣಲ್ಲ.
ನೋಡಿ ನೋಡಿ ಫ್ರೆಂಡ್ಸ್, ಏನಾನ ಎಲ್ಲಾನ ಡ್ಯಾಮೇಜ್ ಇದೆಯಾ ನೋಡಿ. ನೋಡಿ, ಚೆನ್ನಾಗಿದೆಯಾ ಕಲರ್ ಅಂತ ಕಮೆಂಟ್ ಮಾಡಿ.
ಅದು ಟ್ರೇ.
ಇದು ನೀರು ಹೋಗಕ್ಕೆ ಟ್ರೇ ಕೊಟ್ಟಿದ್ದಾರೆ.
ನೀರು ಹೋಗೋಕ್ಕೆ.
ಹಂಗೆ ಇರುತ್ತಲ್ಲ.
ಹ್ಞೂ ಅಷ್ಟೇ.
ಹಿಂಗೆ ಎತ್ಕೊಳ್ಳೋದು, ಹಿಂಗೆ ಮಡಗೋದು. ಇದನ್ನು ಈ ಕಡೆಗೆ, ಈ ಕಡೆಗೆಲ್ಲ. ಇದು ತಟ್ಟೆ ಅನಿಸುತ್ತೆ.
ಇದು ಸ್ಪೂನು.
ಸಣ್ಣಕ್ಕಿಲ್ಲಿದೆ. ಈ ಕಡೆ ಸಣ್ಣಕ್ಕಿದೆಯಾ? ಹಾಂ, ಆ ಕಡೆ ಸಣ್ಣಕ್ಕಿದೆಯಾ? ಅದು ಆ ಕಡೆ ಇರುತ್ತೆ. ಎಲ್ಲ ಒಂದೇ.
ನಂಗೆ ಹೊಟ್ಟೆ ಹಸಿತೈತೆ.
ಇದೆ ನೋಡಿ, ಇಲ್ಲೇ ಸಿಂಕ್ ಇದೆ ನೋಡಿ. ಇಲ್ಲಿ ಕರೆಕ್ಟಾಗಿ ಸಿಂಕಿಗೆ ನಾನು ಇದನ್ನು ಕರೆಕ್ಟಾಗಿ ನೀರೆಲ್ಲ ಹಿಂಗೆ ಸೋರುತ್ತೆ, ಪಾತ್ರೆ ಇಲ್ಲಾಗುತ್ತೆ. ಸೊ ಪಾತ್ರೆ ತೊಳೆದು ತೋರಿಸ್ತೀನಿ ನೋಡಿ. ಸೊ ಈ ಥರ ತೊಗೊಬಿಟ್ರೆ ನೀರೆಲ್ಲ ಫುಲ್ ಆಗುತ್ತೆ, ಯಾಕಂದರೆ ನೀರಿರಲ್ಲ. ಆಮೇಲೆ ಲಕ್ಷಾಂತರುಪಾಯಿ ಕೊಟ್ಟು ವುಡನ್ ಇಂಟೀರಿಯರ್ ಮಾಡಿಸಿರ್ತೀವಿ. ಅದೆಲ್ಲ ಬಾಳಿಕೆ ಬರಬೇಕು ಅಂದರೆ ಈ ಥರ ವಸ್ತು ಎಲ್ಲ ನಾವು ಯೂಸ್ ಮಾಡಬೇಕು.
ಗೋಡೆ ಬಂದಿದೆ, ನನಗೋಸ್ಕರ.
ಸಿಂಕು ಕರೆಕ್ಟಾಗಿ ಕಾರ್ನರ್ಗೆ ಇಟ್ಬಿಟ್ರೆ ನೀರೆಲ್ಲ ಹಿಂಗೆ ಹೋಗುತ್ತೆ. ಫ್ರೆಂಡ್ಸ್, ಇಷ್ಟು ಪಾತ್ರೆ ತೊಳೆದಿದ್ದೀನಿ. ಇಲ್ಲಿ ಸ್ಪೂನ್ ಹಾಕೋಕ್ಕೆ ಮತ್ತು ಸೌಟುಗಳು ಹಾಕೋಕ್ಕೂ ಕೊಟ್ಟಿದ್ದಾರೆ. ಅಂದರೆ ಇದು ನಾವು ಫಿಕ್ಸ್ ಮಾಡ್ಕೊಳ್ಳೋದು ಹಿಂಗೆ ಸುಮ್ಮನೆ ಅಷ್ಟೇ. ನೋಡಿ ನೋಡಿ, ನೀರಿಲ್ಲಿ ತೊಟ್ಟಿಕ್ತಾ ಇದೆ ಎಲ್ಲ.
ಇನ್ನು ಪಾತ್ರೆ ಇದೆ, ತೊಳಿತಾ ಇದ್ದೀನಿ. ಫ್ರೆಂಡ್ಸ್, ತೊಳೆದಿಟ್ಟಿದೆ ಎಲ್ಲ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ ನೋಡಿ. ಇಲ್ಲಿ ಮಾತ್ರ ಒಂದು ಡ್ರಾಪ್ ನೀರಿದೆ ಅಷ್ಟೇ. ನೋಡಿ, ತೊಳೆದು ಒಂದು ಸುಮಾರು ಹಾಫ್ ಆನ್ ಅವರ್ ಆಯಿತು. ನಾನು ಕಸ ಗುಡಿಸಿ ಮನೆ ಒರೆಸೋಷ್ಟ್ರಲ್ಲಿ ಎಲ್ಲ ಡ್ರೈ ಆಗಿದೆ. ಇವಾಗ ಪಾತ್ರೆ ಎಲ್ಲ ಎತ್ತಿ ಜೋಡ್ಸೋಕ್ಕೆ ಬಂದೆ. ನೋಡಿ, ನೀರೆಲ್ಲ ಸೋರ್ತಾ ಇದೆ, ಸೋರಿದೆ. ನೋಡಿ, ಇಲ್ಲಿ ಕೆಳಗಡೆ ಸ್ಟ್ಯಾಂಡ್ ಥರ ಇದೆ. ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ನಾಲ್ಕು ಕೊಟ್ಟಿದ್ದಾರೆ ಸುತ್ತ. ನೋಡಿ, ನೋಡಿ, ನಾಲ್ಕಿದೆ. ಸೊ ಎಲ್ಲ ಕ್ಲೀನಾಗಿ ನಿಮಗೆ ಸಿಂಕಿಗೆ ಅಟ್ಯಾಚ್ ಆಗಿಬಿಡುತ್ತೆ. ನೋಡಿ, ನಾವು ಉಳಿದಿರೋ ನೀರೆಲ್ಲ ಬರ್ತಾನೇ ಇದೆ. ಸೊ ಒಂದು ಡ್ರಾಪು ಇರಲ್ಲ ಹೇಳಿದ್ರು. ಸೊ ನಿಮ್ಗೆ ಲೈವಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನನಗಂತೂ ತುಂಬ ಯೂಸ್ಫುಲ್ ಆಗಿದೆ. ನಿಮಗೂ ಯೂಸ್ಫುಲ್ ಆದರೆ ಇದನ್ನು ನೀವು ಪರ್ಚೇಸ್ ಮಾಡ್ಬೋದು.
ಅಮ್ಮ, ಆಯ್ತು ತಿಂಡಿ.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you. ಇವಾಗ ಪಾತ್ರೆ ಎಲ್ಲ ಎತ್ತಿ ಜೋಡಿಸ್ದೆ. ನೋಡಿ, ನೀರೆಲ್ಲ ಕೆಳಗಡೆ ಇದೆ. ನೋಡಿ, ಟ್ರೇಗೆಲ್ಲ ಬಂದಿದೆ. ಟ್ರೇಲೂ ನಿಲ್ಲಲ್ಲ, ಎಲ್ಲ ಸೋರ್ತಾ ಇದೆ. ಸೊ ಈಗ ನೋಡಿ, ಇನ್ನು ನೈಟು ತೊಳೆದಿಟ್ಬಿಟ್ರೆ, ನಾನು ಯಾವಾಗೂ ಪಾತ್ರೆ ಎಲ್ಲ ರಾತ್ರಿ ಊಟ ಆದಮೇಲೆ ನೈಟು ತೊಳೆದಿಟ್ಬಿಡ್ತೀನಿ, ಬೆಳಗ್ಗೆ ಫುಲ್ ಡ್ರೈ ಆಗಿಬಿಟ್ಟಿರುತ್ತೆ ನೋಡಿ. ಸೊ ಲೈವಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೀವು ಆರಾಮಾಗಿ ಬೈ ಮಾಡ್ಬೋದು. ಇಂಟೀರಿಯರ್ ಮಾಡಿಸಿರೋರು, ವುಡ್ ವರ್ಕ್ ಮಾಡಿಸಿರೋರೆಲ್ಲ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ವೆಜಿಟೇಬಲ್ಸ್ಗೆ, ಫ್ಲವರ್ಸ್ಗೆ ವಾಶ್ ಮಾಡೋಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ ನೋಡಿ. ಇದು ಸ್ಪೂನ್ಸು ಮತ್ತು ಸೌಟ್ಸ್ ಹಾಕೊಳ್ಳೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಟನ್ ಕ್ಲಿಕ್ ಮಾಡಿ. Thank you.